ತಾಲೂಕು ಚುನಾವಣೆಯ ಅತಿದೃಷ್ಟಿಯಿಂದ ಕೆ ಆರ್ ಪೇಟೆ ತಾಲೂಕಿಗೆ ಅಧಿಕಾರಿಯಾಗಿ GS Nandish ಆದ ನಾನು ಚುನಾವಣಾಧಿಕಾರಿಯಾಗಿ ನೇಮಕವಾಗಿರ್ತೀನಿ. ಆದ್ದರಿಂದ 21ನೇ ತಾರೀಕು 27ನೇ ತಾರೀಕಿನಿಂದ ಚುನಾವಣಾ ಪ್ರಕ್ರಿಯೆಗಳು ಪ್ರಾರಂಭವಾಗುತ್ತವೆ. ಇದರಲ್ಲಿ ಮೊದಲನೆಯದಾಗಿ ನಾಮಪತ್ರ ಸ್ವೀಕರಿಸುವ ಆರಂಭ ದಿನ 27/6/2024 ಬೆಳಿಗ್ಗೆ 10:30ರಿಂದ ನಾಮಪತ್ರ ಸ್ವೀಕರಿಸುವ ಕೊನೆಯ ದಿನ 4/7/2024 ಮಧ್ಯಾಹ್ನ 3 ಗಂಟೆವರೆಗೆ ಮಾತ್ರ ಇರುತ್ತದೆ. ನಾಮಪತ್ರ ಪರಿಶೀಲಿಸುವ ದಿನ 5/7/24 ಬೆಳಿಗ್ಗೆ 10:30ರಿಂದ ಪ್ರಾರಂಭವಾಗುತ್ತದೆ. ನಾಮಪತ್ರವನ್ನು ಹಿಂಪಡೆಯುವ ಕೊನೆಯ ದಿನಾಂಕ 8/7/24 ಮಧ್ಯಾಹ್ನ 3 ಗಂಟೆವರೆಗೆ ಇರುತ್ತದೆ. ಮತದಾನ ನಡೆಸುವ ದಿನಾಂಕ 27/24 ಭಾನುವಾರ ಬೆಳಿಗ್ಗೆ 8 ಗಂಟೆಗೆ ಸಂಜೆ 5ರವರೆಗೆ ಮತದಾನ ನಡೆಯುತ್ತದೆ. ಮತದಾನ ಆದ ಬಳಿಕ ಮತದಾನ.